ರಾಮಕೃಷ್ಣ ಅಂತ ಯಾರೋ ಬಂದಿದ್ರು ರೈತರ ಕಡೆಯವರು ಅವ್ರಿಗೆ ನೇರವಾಗಿ ನಾನು ಕೇಳಿದೆ ನಾನು ಏನ್ರಿ ಮಾತಾಡಿದ ಈಗ ನಾವು ಸರ್ಕಾರದಲ್ಲಿ ಮಂತ್ರಿ ಇದ್ದೀನಿ ಯಾರನ್ನ ಏನಾಗ್ತದೆ ಸಹಾಯ ಮಾಡಿ ಅಂತ ನಮ್ ತಪ್ಪ ಬರ್ತಾರೆ ಯಾರೋ ತಬರ್ ಅವರು ಬಂದ್ರು ಯಾರೋ ಅಕ್ಬರ್ ಅಂತವ್ರನ್ನ ಏನು ಅರೆಸ್ಟ್ ಮಾಡ್ಬಿಟ್ಟಿದ್ದಾರೆ ಈ ತರ ದುಡ್ಡು ಯಾರಿಗೂ ಕೊಡ್ಬೇಕಂತ ಹೇಳಿ ದುಡ್ಡು ತಗೊಂಡಿರ್ ನಿಜ ಅವ್ರು ಹೇಳೋಷ್ಟು ದುಡ್ಡು ಇಲ್ಲ ಕಡಿಮೆ ಇದೆ ದುಡ್ಡು ಅದೇನಿಲ್ಲ ಕೂತ್ಕೊಂಡು ಕಾಂಪ್ರಮೈಸ್ ಮಾಡಪ್ಪ ಅಂತ ಹೇಳಿ ಅದು ನಾನು ಅವ್ರನ್ನ ಬಿಡ್ಬಿಡಿ ಇಲ್ಲಿಗಲ್ ಆಗ್ಬಿಡಿ ದುಡ್ಡು ತಗೊಂಡ್ಬಾರ್ದಂತ ಏನಾರು ಹೇಳಿದೀನಿ ನಾನು ನೋಡ್ರಿ ಯಾರೋ ಅಕ್ಬರ್ ಅಂತ ಇದ್ ಮಾಡ್ಕೊಂಡು ಬಂದಿದ್ರಂತೆಲ್ಲ ಅವ್ನು ದುಡ್ಡು ತಗೊಂಡಿರೋದು ನಿಜ ಅದು ಅವ್ನು ಕೂತ್ಕೊಂಡು ಅಷ್ಟಿಲ್ಲ ಅವ್ರು ಹೇಳಿ ಅಷ್ಟಿಲ್ಲ ದುಡ್ಡು ಕಡಿಮೆ ಅಂತ ಕೂತ್ಕೊಂಡು ರಾಜಿ ಮಾಡಿ ಸೆಟಲ್ ಮಾಡ್ರಿ ಅಂತ ಹೇಳಿದೀನಿ ತಪ್ಪೇನಿದೆ ಅದು ತಪ್ಪೇನಿದೆ ಆಮೇಲೆ ಅಕ್ಬರ್ನು ಲೋಕಲ್ ಅವ್ನು ಚಿಕ್ಕಬಳ್ಳಾಪುರ ಅಕ್ಬರ್ ಅವನು ಚಿಕ್ಕಬಳ್ಳಾಪುರ ಬರ್ತಾರೆ ಶಾಯ್ ಸಾವಿರ ಸಾವಿರಾರು ಜನ ಬರ್ತಾರೆ ನಮ್ಮ ತಾವು ಬರ್ತಾರೆ ನಾನು ಫೋನ್ ಮಾಡಿ ಇಲ್ಲಿಗ ಬಿಡ್ಬಿಡಿ ಅವನ್ನ ದುಡ್ಡು ಕೊರಕ್ಟ್ ಮಾಡೋಂಗಿಲ್ಲ ಹಂಗೇನಾರು ಹೇಳಿದ್ದೀನ ಅವ್ರು ತಗೊಂಡಿದ್ರೆ ಕೊಡಲೇಬೇಕು ಈಗ ತಗೊಂಡಿದ್ದರೆ ಈಗ ನಮ್ಗೆ ಇಟ್ಟಂಗೆ ಅದೇ ಹೇಳಿದೆ ನಾವು ಯಾರಿಗೂ ಅನ್ಯಾಯ ಮಾಡಲ್ಲ ನಾವು ಯಾರಿಗೂ ಇದು ಮಾಡೋಕ್ ಹೋಗಲ್ಲ ಅವ್ನೇನಾರು ಅಕ್ಬರ್ ತಗೊಂಡಂಗೆ ಲೀಗಲ್ ಆಗಿ ತಗೊಂಡು ವಸೂಲಿ ಮಾಡ್ಕೊಡಿ ನೀವು ಕಣ್ಣು ಪ್ರಕಾರ ವಸೂಲಿ ಮಾಡ್ಕೊಡಿ ಈಗ ನಾನೇನಂದೆ ಅವಾಗ ಫೋನಲ್ಲಿ ನೋಡ್ರಿ ಯಾರೋ ನನ್ನ ಸ್ನೇಹಿತರು ಬಂದೇಳಿದಾರೆ ಅಕ್ಬರ್ ಅಂತ ಹೇಳ್ಬಿಟ್ಟು ಏನೋ ಅರೆಸ್ಟ್ ಮಾಡಿದಂತೆ ಅವ್ನು ದುಡ್ಡು ತಗೊಂಡಿರೋ ನಿಜ ಅವನು ಅವ್ನು ಹೇಳೋಷ್ಟು ದುಡ್ಡಿಲ್ಲ ಇಲ್ಲ ಹೆಚ್ಚು ಕಡಿಮೆ ಇದೆ ಕೂತ್ಕೊಂಡು ಮಾಡಿ ಸೆಟಲ್ ಮಾಡಿ ಅಂತ ಹೇಳಿದೀನಿ ಒಂದ್ ನಿಮಿಷ ಗುರುಗಳೇ ಈಗ ನಾನು ಹೇಳಿದ ತಕ್ಷಣ ಅವ್ನು ಇಲ್ಲ ಈಗ ಅವನು ಹತ್ತು ದಿನ ಸ್ಟೇಷನ್ ಇದ್ದ ಕೋರ್ಟ್ಗೆ ಹೋದ ಕೋರ್ಟ್ ಇಂದ ಬೇಲ್ ತಗೊಂಡ ಬೇಲ್ ತಗೊಂಡ್ ಆಚೆ ಬಂದಿರೋದು ಈಗ ಸೇರ್ ಕೊಟ್ಟಿರೋದು ಯಾರು கத்தியா சார் நம்ம அன்ய ஆேன ರೈತರು ಅನ್ನದಾತರು ರೈತರಿಗೆ ಅನ್ಯಾಯ ರೈತರಿಗೆ ಅನ್ಯಾಯ ಮಾಡೋದು ಪ್ರಶ್ನೆ ಬರಲ್ಲ ಅವ್ರ ಅನ್ನ ಕೊಡ್ತಾರ ಅನ್ನದಾತ್ ಅವರು ಅವ್ರನ್ನ ಮಾಡ್ ರೈತರು ಅಂತಾನೂ ಗೊತ್ತಿಲ್ಲ ನನ್ಗೆ ಯಾವ ವಿಚಾರ ಯಾರು ಏನಂತ ಗೊತ್ತಿಲ್ಲ ನನ್ಗೆ ಅವ್ರ ಏನಂದ್ರು ದುಡ್ಡು ಕೊಡ್ಬೇಕಾಗಿರೋದು ನಿಜ ಅವ್ರು ಹೇಳಷ್ಟು ದುಡ್ಡು ಇಲ್ಲ ಸ್ವಲ್ಪ ಕಡಿಮೆ ದುಡ್ಡು ಇದೆ ಅವ್ರಿಗೆ ಅವ್ರಿಗೆ ವ್ಯತ್ಯಾಸ ಇದೆ ಸ್ವಲ್ಪ ಹೇಳಿ ಕಾಂಪ್ರಮೈಸ್ ಮಾಡಿ ಅಂತ ನಾನು ಫೋನ್ ಮಾಡಿ ಕೇಳಿದೀನಿ ನಾನು ಹೇಳಿದೀನಿ ನಾನು ನಮ್ಮ ಆಂಜನೇಯ ನಮ್ಮ ಮಾಜಿ ಜಿಲ್ಲಾ ಅಧ್ಯಕ್ಷರಿಗೆ ಈಗ ಚೇರ್ಮನ್ ಆಗಿದ್ದಾರೆ ಅವ್ರಿಗೆ ಹೇಳಿದ್ದೀನಿ ನೋಡಪ್ಪ ರೈತರಿಗೆ ಅನ್ಯಾಯ ಆಗತ್ ಬೇಡ ಅವ್ರನ್ನ ಕರ್ಸ್ಬೇಕು ಪೂರ್ತಿ ಅದ್ ಏನ್ ಲೆಕ್ಕಾಚಾರ ಮಾಡಿ ನಾಳೆ ಅಕ್ಬರ್ಗೂ ಅವ್ರು ಹೇಳ್ತೀನಿ ನಂತರ ಯಾರು ಬಂದಿದ್ರು ಅವ್ರಿಗೆ ಫೋನ್ ಮಾಡ್ಬಿಟ್ಟು ಅಕ್ಬರ್ ಅಕ್ಬರ್ ನಾಳೆ ಬಂದಂಗ ಮಾಡ್ತಾ ಇದ್ದೀನಿ ನಾನು ಅಕ್ಬರ್ ನಾಳೆ ಬಂದಂಗೆ ಮಾಡ್ತಾ ಇದ್ದೀನಿ ಆಂಜನೇಯ ಅವ್ರಿಗೆ ಜವಾಬ್ದಾರಿ ವಹಿಸ್ತೀನಿ ನಮ್ಮ ಮಾಜಿ ಜಿಲ್ಲಾ ಅಧ್ಯಕ್ಷರಿಗೆ ಜವಾಬ್ದಾರಿ ಕೊಟ್ಟಿದ್ದೀನಿ ಅವ್ರಿಗೂ ಹೇಳಿದ್ದೀನಿ ನಾನು ನನ್ನ ಸ್ನೇಹಿತರಿಗೆ ಫೋನ್ ಮಾಡಿ ಹೇಳ್ತೀನಿ ಅವ್ರ ಅಕ್ಬರ್ ಅವರನ್ನ ಕಳ್ಸಿ ಕೂತ್ಕೊಂಡವರು ಮದ್ಯ ವಹಿಸ್ಕೊಂಡು ಯಾರು ಹೇಳ್ಕೊಡ್ ಕೋರ್ಸಿ ಅಂತ ಹೇಳಿ ರೈತರಿಗೆ ನಾವು ಯಾವ ಕಾರಣಕ್ಕೂ ನಾವು ಅನ್ಯ ಆಗಕ್ ಬಿಡಲ್ಲ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ